ಎಲ್ಲರಿಗೆ ಇವತ್ತೊಂದು ಸಬ್ಬಕ್ಕಿ ದೋಸೆ ಮಾಡಿ ತೋರಿಸ್ತಾ ಇದ್ದೀನಿ. ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ಇಲ್ಲಿ ರೇಷನ್ ಅಕ್ಕಿ ತೊಗೊಂಡಿದ್ದೀನಿ 4 ಗ್ಲಾಸಷ್ಟು. ನೋಡಿ, ಈ ಗ್ಲಾಸಲ್ಲಿ 4 ಗ್ಲಾಸಷ್ಟು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ನೀವು ಯಾವ ಅಕ್ಕಿ ಆದರೂ ತೊಗೋಬೋದು, ದೋಸೆ ಅಕ್ಕಿ ಆದರೂ ತೊಗೋಬೋದು, ಊಟದ ಅಕ್ಕಿ ಆದರೂ ತೊಗೋಬೋದು, ಯಾವುದಾದ್ರೂ ಆಗ್ತದೆ. ಯಾವ ಗ್ಲಾಸಲ್ಲಿ ಅಕ್ಕಿ ತೊಗೊಂಡಿರ್ತೀವಿ ಅದೇ ಗ್ಲಾಸಲ್ಲಿ ಸಬ್ಬಕ್ಕಿ ತೊಗೋಬೇಕು. ಸಬ್ಬಕ್ಕಿ ದೊಡ್ಡದಾಗಿ ದಪ್ಪದ ಬರ್ತದೆ ನೋಡಿ, ಅದನ್ನು ತೊಗೊಳ್ಳಿ. ಈ ಥರ ದಪ್ಪದಂದು ಬರ್ತೈತೆ ನೋಡಿ, ದಪ್ಪಂದು ತೊಗೊಳ್ಳಿ. ಲೈನಾಗ ಸಬ್ಬಕ್ಕಿ ತೊಗೊಳ್ಬೇಡಿ. ಯಾವ ಗ್ಲಾಸಲ್ಲಿ ಸಬ್ಬಕ್ಕಿ ಅಕ್ಕಿ ತೊಗೊಂಡಿರ್ತೀವಿ ಅದೇ ಗ್ಲಾಸಲ್ಲಿ ಒಂದು ಗ್ಲಾಸ್ನಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ಒಂದು 2 ಟೀ ಸ್ಪೂನಷ್ಟು ಮೆಂತ್ಯ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ಹಾಕಿ ನೀಟಾಗಿ ನೀರು ತಿಳಿ ಬರೋ ತನಕ, ಧೂಳೆಲ್ಲ ಹೋಗೋ ತನಕ ತೊಳ್ಕೊಂಬರ್ಬೇಕು ಒಂದು 4-5 ಸಲ. ನೋಡಿರಿ, ಒಂದು 3ರಿಂದ 4 ಸಲ ಚೆನ್ನಾಗಿ ತೊಳ್ಕೊಂಡು ಬಂದಿದ್ದೀನಿ, ಧೂಳು ಎಲ್ಲ ಹೋಗೋ ತನಕ. ಈ ಥರ ಅಕ್ಕಿ ಮಾತ್ರ ಕಾಣಬೇಕು, ಧೂಳು ಏನೂ ಇರಬಾರ್ದು. ಆ ಥರ ತೊಳ್ಕೊಂಡು ಒಂದು 10 ಗಂಟೆಗೆಲ್ಲ ನೆನೆಗೆ ಬಿಡಬೇಕು. ಸಂಜೆ ಮುಂದೆ 5 ಗಂಟೆಗೆ ರುಬ್ಬಿಟ್ರೆ ಬೇಗನೆ ಹುಳಿ ಬರಲಿಕ್ಕೆ ಸುಲಭವಾಗಿ ಆಗ್ತದೆ. ಬಂದ ಥರ ಉಬ್ಕೊಂಡು ಬರ್ತದೆ ದೋಸೆ ಅಂತೂ. ಒಮ್ಮೆ ಮಾಡಿದ್ರೆ ನೀವು ಮತ್ತೆ ಮತ್ತೆ ಮಾಡ್ತಾನೆ ಇರ್ತೀರಿ, ಅಷ್ಟು ಚೆನ್ನಾಗಿ ಆಗ್ತದೆ. ಸ್ವಲ್ಪ 5 ಗಂಟೆ ಆಗಿದೆ, ರುಬ್ತಾ ಇದ್ದೀನಿ. ನೋಡಿ ಯಾವ ಥರ ನೆನೆದಿದೆ ಅಕ್ಕಿ, ಅವಲಕ್ಕಿ, ಸಾಬುದಾನಿ ಎಲ್ಲ ಚೆನ್ನಾಗಿ ನೆನೆದು ಬಂದವು. ಈಗ ಗ್ರೈಂಡ್ರಿಗೆ ಹಾಕ್ಕೊಳ್ತಾ ಇದ್ದೀನಿ ನಾನು. ನೀವು ಮಿಕ್ಸರ್ಗಾದ್ರೂ ಹಾಕ್ಕೊಳ್ಬೋದು, ಗ್ರೈಂಡರ್ಗಾದ್ರೂ ಹಾಕಿ ರುಬ್ಬೋದು. ನೋಡಿರಿ, ಹಿಟ್ಟಂತೂ ರುಬ್ಬಿ ಆಯಿತು. ಯಾವ ರೀತಿ ನುಣ್ಣಗೆ ರುಬ್ಕೊಂಡಿದ್ದೀನಿ ಎಲ್ಲನೂ. ಈ ಹದ ಇರ್ಬೇಕು ಹಿಟ್ಟು. ನೀಟಾಗಿ ಕೈ ಆಡಿಸಿ ಕಲಸ್ಬಿಟ್ಟು ಮೇಲೆ ಮುಚ್ಚಳ ಮುಚ್ಚಿ ಬೆಳಗಿನ ತನಕ ಬಿಟ್ಟುಬಿಡಬೇಕು. ಬೆಳಗ್ಗೆ ಇದಕ್ಕೆ ಉಪ್ಪು ಒಂದು ಹಾಕಲಿಕ್ಕೆ ಮತ್ತೇನು ಇಲ್ಲ. ಇದಕ್ಕೆ ಸಕ್ಕರೆ ಬೇಕಂದ್ರೆ ಹಾಕೋಬೋದು, ಕಲರ್ಗೋಸ್ಕರ ಮಾತ್ರ ಸಕ್ಕರೆ. ಹಿಟ್ಟು ಜಾಸ್ತಿ ಹುಳಿ ಉಬ್ಬಿ ಬರೋದಿಲ್ಲ ಇದು. ಉದ್ದಿನ ಬೇಳೆ ಏನು ಹಾಕಿರಂಗಿಲ್ಲ ನಾವು. ಸಾಧಾರಣ ಎಲ್ಲಿಗೆ ಇರ್ತೈತೆ ಅಲ್ಲಿಗೆ ಇರ್ತೈತಿ. ಮಿಕ್ಸ್ ಮಾಡಿ ಆದಮೇಲೆ ಬೆಳಗಿನ ತನಕ ಮುಚ್ಚಳ ಮುಚ್ಚಿ ನೋಡಿ ಹಿಟ್ಟು ಯಾವ ಥರ ಉಬ್ಬಿ ಬಂದಿದೆ, ಈ ಥರ ಬರಬೇಕು ಹುಳಿ. ಅದು ಜಾಸ್ತಿ ಹುಳಿ ಆಗಿರಂಗಿಲ್ಲ, ಉಬ್ಬಿನೂ ಬರೋದಿಲ್ಲ. ಎಲ್ಲಿಗಿರುತ್ತೆ ಅಲ್ಲಿಗೆ ಇರುತ್ತೆ ಅಂತ ಹೇಳಿದ್ನಲ್ಲ, ಸ್ವಲ್ಪ ಬಂದಿದೆ ಅಷ್ಟೇ, ಒಂದು ಅರ್ಧ ಇಂಚಷ್ಟು. ಇದನ್ನು ನಿಮ್ಗೆ ಎಷ್ಟು ಬೇಕಷ್ಟು ಬೇರೆ ಪಾತ್ರೆಗೆ ತಗೊಂಡು ಮತ್ತು ಎಷ್ಟು ಯೂಸ್ ಮಾಡ್ತಿದ್ರೆ ಅಷ್ಟು ಯೂಸ್ ಮಾಡ್ಬೋದು. ನಾನು ಸ್ವಲ್ಪ ಬೇರೆ ಪಾತ್ರೆಗೆ ತೊಗೊಂಡು ಈಗ ಎಷ್ಟು ಬೇಕಾಗ್ತೈತಿ ಅಷ್ಟಕ್ಕೆ ಮಾತ್ರ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಕಿದ್ದನ್ನು ತೆಗೆದಿಡ್ತಾ ಇದ್ದೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ, ಕಲರ್ಗೋಸ್ಕರ ಸಕ್ಕರೆ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿ ಎಲ್ಲ ಮಿಕ್ಸ್ ಮಾಡಿ ಒಂದು 2 ನಿಮಿಷ ಬಿಟ್ಟು ದೋಸೆ ಮಾಡಿದರೆ ಆಯಿತು. ಉಪ್ಪು ಕೂಡು ತನಕ ಬೇಗನೆ ಕೂಡ್ತದೆ ಉಪ್ಪು, ಸಣ್ಣೊಂದು ಹಾಕಿರ್ತೀವಲ್ಲ. ಒಂದು ಸಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ರೆ ಕರೆಕ್ಟಾಗ್ತದೆ. ನೋಡಿರಿ, ಹಂಚು ಕೂಡ ಕಾಯಕ್ಕಿಟ್ಟಿದ್ದೀನಿ, ಹಂಚಿಗೆ ಎಣ್ಣೆ ಹಾಕಿದ್ದೀನಿ. ಈಗ ಹಿಟ್ಟನ್ನು ಒಂದು ಸೌಟು ತೊಗೊಂಡು ಹಾಕ್ಕೊಂಡು ಜಾಸ್ತಿ ಅಗಲ ಮಾಡಲಿಕ್ಕಿಲ್ಲ, ಇಷ್ಟೇ ಇಷ್ಟು ಮಾಡಿ ಕೈ ಬಿಡೋದು ಅದನ್ನು. ಅದು ಸ್ವಲ್ಪ ತೂತ ತೂತ ಬೀಳುವಾಗ ಮೇಲೆ ಮುಚ್ಚಳ ಮುಚ್ಚಬೇಕು ಎಣ್ಣೆ ಹಾಕಿ. ಉರಿಯನ್ನು ಫಾಸ್ಟ್ ಇಡ್ಲಿಕ್ಕೆ ಹೋಗಬೇಡಿ, ಸ್ವಲ್ಪ ಮೆಲ್ಲ ಇಡಿ, ಮಧ್ಯಮ ಉರಿ ಇಡಿ. ನೋಡಿರಿ, ಈ ರೀತಿ ತೂತ ತೂತ ಬೀಳುವಾಗ ಲಿಡ್ ಕ್ಲೋಸ್ ಮಾಡಿ 1 ನಿಮಿಷ ಬಿಟ್ಟುಬಿಡಿ. ಸಣ್ಣ ಉರಿ ಇಟ್ಟು ಚೆಂದಾಗಿ ಬೆಂದು ಬರ್ತದೆ, ಬಂದು ಥರ ಬರ್ತವೆ ದೋಸೆ ಅಂಕರು ಹೇಳಲಿಕ್ಕಿಲ್ಲ, ಅಷ್ಟು ಚೆನ್ನಾಗಿ ಬರ್ತವೆ. ಈ ರೀತಿ ಆಗುವಾಗ ಲಿಟ್ಟನ್ನು ಓಪನ್ ಮಾಡಿ ಸ್ವಲ್ಪ ಮೇಲಿಂದ ಎಣ್ಣೆನೇ ತುಪ್ಪನ ಹಾಕ್ಕೊಳ್ಳಿ. ನಾ ಎಣ್ಣೆನೇ ಹಾಕಿದ್ದೀನಿ.
ಹೊಳಸಿನ ಮುಗುಚಿ ಬೇಯಿಸುವಂಗಿಲ್ಲ ಇದನ್ನು, ಒಂದೇ ಸೈಡಿಗೆ ಬೇಯಿಸಿ ತೊಗೊಂಬಿಡೋದು. ಹಂಚು ಕಬ್ಬಂದು ಇಟ್ಕೊಂಡ್ರು ಇನ್ನೂ ಚೆನ್ನಾಗಿ ಬರ್ತಾವೆ. ನೋಡಿ ಯಾವ ಥರ ಬಂದಿದೆ ನೋಡಿರಿ. ಇಷ್ಟಾಗುವಾಗ ತೆಗೆದು ಬಿಡ್ಬೇಕು. ನೋಡಿರಿ ಯಾವ ಥರ ಆಗಿದೆ, ಅಷ್ಟು ಸೂಪರಾಗಿ ಬರ್ತಾವೆ ತೂತು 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 ಆಗಿ. ಒಂದು ಸಲ ಮಾಡಿದ್ರೆ ಅಂದರೆ ಮತ್ತೆ ಮತ್ತೆ ಮಾಡ್ತಾನೆ ಇರ್ತೀರಿ. ಸಾಬುದಾನ ದೋಸೆ ಮಸ್ತ್ ಅಂದ್ರೆ ಮಸ್ತಾಗಿರ್ತಾವೆ. ಟ್ರೈ ಮಾಡಿ ಒಂದು ಸಲ.